ಸೆಕೆಗಾಲಕ್ಕೆ ಐಸ್ ಕ್ರೀಮ್ ಆಗಲಿ ಇಲ್ಲ ತಂಪಾದ ಐಟಮ್ ತಿನ್ನಬೇಕು ಅಂತ ಅನಿಸುತ್ತಲ್ವ, ಈ ಸೆಕೆಗಾಲಕ್ಕೆ ನೀವು ರಾಯಲ್ ಫಲೂಡಾನ ಒಮ್ಮೆ ಮಾಡಿ ನೋಡಿ ಮನೆಯಲ್ಲೇ. ಇಲ್ಲಿ ನಾನು ಜೆಲ್ಲಿಗೋಸ್ಕರ ರಸ್ಬೆರಿ ಫ್ಲೇವರ್ದು ಜೆಲ್ಲಿನ ತಗೊಂಡಿದ್ದೀನಿ. ಇಲ್ಲಿ ಪೌಡರ್ನ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ ಒಂದು ಬೌಲ್ಗೆ. ಇದಕ್ಕೆ ನಾವು ಬಿಸಿ ನೀರನ್ನು ಹಾಕೋಬೇಕು. ಕುದಿ ಬರುವಂಥ ನೀರನ್ನು 2 ಗ್ಲಾಸಷ್ಟು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆ ಆಲ್ರೆಡಿ ಇದರಲ್ಲೇ ಇರುತ್ತೆ, ಹಾಗಾಗಿ ನೀವು ಸಪ್ರೇಟಾಗಿ ಸಕ್ಕರೆ ಹಾಕಬೇಕಾಗಿಲ್ಲ. ಇದನ್ನು ಚೆನ್ನಾಗಿ ಕರಗಿಸ್ಕೊಳ್ಳಿ. ಇದನ್ನು ನೀವು ಒಂದು 2 ಗಂಟೆ ಆದರೂ ಫ್ರಿಜ್ಜಲ್ಲಿ ಇಡಬೇಕು. ಫ್ರೀಝರಲ್ಲಿ ಇಡ್ಲಿಕ್ಕೆ ಹೋಗಬೇಡಿ, ರೆಫ್ರಿಜರೇಟ್ ಮಾಡಿದ್ರೆ ಸಾಕು. ಈಗ ನಾನು ಸಬ್ಜಾ ಸೀಡ್ಸ್ ಅಂದರೆ ಬಾಸಿಲ್ ಸೀಡ್ಸ್ ಕೂಡ ಹೇಳ್ತೀವಿ, ಇದನ್ನು 2 ಟೀ ಸ್ಪೂನ್ನಷ್ಟು ಬಿಸಿ ನೀರಿಗೆ ಹಾಕಿ ನೆನೆಸ್ಕೋತಾ ಇದ್ದೀನಿ. ಒಂದು 10 ನಿಮಿಷದಲ್ಲಿ, 5ರಿಂದ 10 ನಿಮಿಷದಲ್ಲಿ ಇದು ರೆಡಿ ಆಗುತ್ತೆ. ನೋಡಿ ಈಗ ಹೇಗೆ ಮೇಲೆ ಬಂದಿದೆ ಅಂತ, ಅಂದರೆ ತುಂಬ ದಪ್ಪ ಆಗುತ್ತೆ, ಆಮೇಲೆ ಜಲ್ಲಿ ಥರ ಫಾರ್ಮ್ ಆಗುತ್ತೆ. ಇದನ್ನು ಸೈಡಲ್ಲಿ ಇಟ್ಕೊಳ್ಳಿ. ಈಗ ನಾನು ಸೇಮಿಯಾಗೆ ವರ್ಮಿಸೆಲಿ MTR ಅವ್ರದ್ದು ತಗೊಂಡಿದ್ದೀನಿ. 2 ಟೇಬಲ್ ಸ್ಪೂನಷ್ಟು ವರ್ಮಿಸೆಲಿನ ಚೆನ್ನಾಗಿ ಬಿಸಿ ನೀರಲ್ಲಿ ಕುದಿಸ್ಬೇಕು. ಒಂದು 4ರಿಂದ 5 ನಿಮಿಷ ಚೆನ್ನಾಗಿ ಕುದಿಸ್ಬಿಟ್ಟು ಈ ವರ್ಮಿಸೆಲಿಯನ್ನು ಸೈಡಲ್ಲಿ ಇಟ್ಕೊಳ್ಳಿ. ಮೇಲಿಂದ ತಣ್ಣೀರನ್ನು ಹಾಕ್ಕೊಂಡು ಸೈಡಲ್ಲಿ ಇಟ್ಕೊಂಡ್ರೆ ಆಯಿತು. ಈಗ ನಾನು ಜೆಲ್ಲಿ ಮಾಡಿಟ್ಟಿದ್ದೆಲ್ಲ 2 ಗಂಟೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ನೋಡಿ ಈಗ ಜೆಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಇದು ಈಗ ಜೆಲ್ಲಿ ರೆಡಿ ಆಗಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಜೆಲ್ಲಿ ಅಂದರೆ ತುಂಬಾ ಸಾಫ್ಟಾಗಿ ಬಂದಿದೆ, ತುಂಬ ಚೆನ್ನಾಗಿದೆ. ಸೊ 2 ಗ್ಲಾಸ್ ಹಾಕಿ ನೀವು ಈ ಮೆಷರ್ಮೆಂಟ್ಗೆ ಜೆಲ್ಲಿಯನ್ನು ಮಾಡಿ ಸೈಡಲ್ಲಿ ಇಟ್ಕೊಳ್ಳಿ. ಈಗ ನಾನು ರೂಹ್ ಅಫ್ಸಾ ತಗೊಂಡಿದ್ದೀನಿ. ರೂಹ್ ಅಫ್ಸಾ ಸ್ವಲ್ಪ ಅಂದರೆ ಒಂದು 1 ಟೇಬಲ್ ಸ್ಪೂನ್ನಷ್ಟು ರೂಹ್ ಅಫ್ಸಾನ ಹಾಕ್ಕೊಳ್ಳಿ. ಆಮೇಲೆ ಮೇಲಿಂದ 2 ಟೇಬಲ್ ಸ್ಪೂನ್ನಷ್ಟು ನೆನೆಸಿಟ್ಟಿರುವ ಸಬ್ಜಾ ಸೀಡ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಮೇಲಿಂದ 1 ಟೇಬಲ್ ಸ್ಪೂನ್ನಷ್ಟು ಸೇಮಿಯಾ ಬೇಯಿಸ್ಕೊಂಡಿದ್ರಲ್ವ ಅದನ್ನು ಹಾಕ್ಕೊಂಡು ಮೇಲಿಂದ ಇನ್ನೊಂಚೂರು ರೂಹ್ ಅಫ್ಸಾನ ಹಾಕ್ತಾ ಇದ್ದೀನಿ. ಆಮೇಲೆ ತಣ್ಣಗಿರುವಂಥ ಅಂದರೆ ಚಿಲ್ಡ್ ಹಾಲನ್ನು ಹಾಕ್ಕೊಳ್ಬೇಕು. ಫ್ರಿಜ್ಜಲ್ಲಿಟ್ಟಿರೋ ಹಾಲನ್ನು 1 ಗ್ಲಾಸಿನಷ್ಟು ಹಾಕಿ ಮೇಲಿಂದ ನೀವು ಜೆಲ್ಲಿ ಮಾಡ್ಕೊಂಡಿದ್ರಲ್ಲ ಅದನ್ನು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಜೆಲ್ಲಿ ಜಾಸ್ತಿ ಹಾಕ್ತಾಯಿದ್ದೀನಿ, ಯಾಕಂದರೆ ನಮ್ಮನೇಲಿ ಜೆಲ್ಲಿ ತುಂಬಾ ಇಷ್ಟ. ಮೇಲಿಂದ 1 ಸ್ಕೂಪ್ ವೆನಿಲಾ ಐಸ್ ಕ್ರೀಮ್ ಹಾಕಿ ಮೇಲಿಂದ ಸ್ವಲ್ಪ ರೂಹ್ ಅಫ್ಸಾನ ಹಾಕಿ ನೀವು ಸರ್ವ್ ಮಾಡಿದರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬಾ ಈಸಿಯಾಗಿರುವಂಥ ರೆಸಿಪಿ, ಆಮೇಲೆ ತುಂಬಾ ಟೇಸ್ಟಿಯಾಗಿರುವಂಥ ರೆಸಿಪಿ ಇದು. ಇದನ್ನು ಒಮ್ಮೆ ಟ್ರೈ ಮಾಡಿ ನೋಡಿ. ನನಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ವಿಡಿಯೋನ ಲೈಕ್ ಮಾಡಲಿಕ್ಕೆ ಮರಿಬೇಡಿ, ಆಮೇಲೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.